ಮಗ, ಇನ್ನೂ ಎಷ್ಟೊತ್ತು ಹಿಂಗೆ ಕುತ್ಕೋತಿ? ಸಿಗ್ತದಂತೆ ಬಾ ಮಗ, ಎಲ್ಲೋದತ್ತು ತನಗೆ ಅನ್ನ ಇಕ್ಕಿವ್ನಿ, ಎಲ್ಲ ಆರೋಯ್ತದೆ ಬಾ ಮಗ, ಬಿಸಿ ಬಿಸಿ ಇದ್ದಾಗಲೇ ಉಣ್ಕೋ ಬಾ. ಅವ ನಂಗೆ ಈಗ ಒಂದು ಅನುಮಾನ ಬರ್ತದೆ ಕಣವ. ಅದೇ ಪಕ್ಕದ ಮನೆ ಸವಿತಕ್ಕಂಗೆ ಒಂದು ಬಾಕ್ಸ್ನಂಗಿರೋದಕ್ಕೆ ಒಬ್ಬಿಟ್ಟುವೆ ಚಕ್ಲಿನೂ ಹಾಕ್ಕೊಟ್ಟಿದ್ದೆ. ಆ ಬಾಕ್ಸ್ ಒಳಗೆ ಮೊದಲೇ ನಾನು ಸರ ಏನಾರ ಮಡಗಿದ್ನಾ ಅಂತ ನನಗೆ ಯಾಕೋ ಅನುಮಾನ ಬರ್ತದೆ ಕಣವ. ಈಗ ಫೋನ್ ಮಾಡಿ ಕೇಳೋ ಒಂದ ನಂಬರ್ ಇದ್ರೆ, ಅಕ್ಕ ಹಿಂಗೆ ಮಡಗಿದ್ದೆ ಅದ್ರ ಬಾಕ್ಸಲ್ಲಿ ಏನಾದರೂ ಅದ ಅಂತ ನೋಡಿ ಕೇಳು ಒಂದ್ಸತ. ಅವ್ವ, ನನ್ನ ಫೋನಲ್ಲಿ ಕರೆನ್ಸಿ ಬೇರೆ ಇಲ್ಲ ಕಣವ ಫೋನ್ ಮಾಡೋಕ್ಕೆ. ತಡಿ, ಚಂದ್ರ ಬರಲಿ ಅಂತ ಫೋನ್ ಇಸ್ಕೊಂಡು ಫೋನ್ ಮಾಡ್ತೀನಿ. ಹ್ಞೂ, ಅವನು ಬರೋ ಹೊತ್ತಾಯಿತು ಇನ್ನೇನು. ಹ್ಞೂ, ಬರ್ತಾನಂತೆ ತಗೋ ಮಾಡಿ ಅಂತ ಇಸ್ಕೊಂಡು. ಅವ್ವ, ಇನ್ನೂ ಎಷ್ಟು ವರ್ಷ ಅಂತ ಬರೀ ಜನಗಳ ಬಾಯಲ್ಲೇ ಹೇಳ್ ಕಳಿಸಿ ನೀನು ಹೆಣ್ಣು ಹುಡುಕ್ತೀಯವ ಚಂದ್ರಂಗೆ? ಹಾಂ, ಇನ್ಮೇಲಾದ್ರು ದುಡ್ಡು ಸೋಸಿ ದುಡ್ಡು ಕೊಟ್ಬಿಟ್ಟು ಬ್ರೋಕರ್ಗೆ ಹೇಳ್ಬಿಟ್ಟು ಒಂದು ಹೆಣ್ಣು ಹುಡುಕ್ಸ್ಬಾರ್ದಾ? ಅವನಿಗೂ 35 ವರ್ಷ ಆಯಿತು, ಇನ್ಯಾವಾಗ ಮದುವೆ ಮಾಡಿ? ನಿಂಗೂ ಏನು ಬತ್ತ ಬತ್ತ ವಯಸ್ಸು ಬಂದತ್ತಾ? ಹಾಂ, ಅವನಿಗೂ ಏನು ಬತ್ತ ಬತ್ತ ವಯಸ್ಸು ಬಂದತ್ತೋ? ಅವನಿಗೂ 35 ವರ್ಷ ಆಗಿಲ್ವವ? ಹಾಂ, ಮದುವೆ ಮಾಡಬೇಕು ತಾನೇ ನೀನು ಅವನಿಗೆ? ನಾನೇನು ಮಾಡನ್ನೆ ಮಗ, ನಿಮ್ಮ ಅಪ್ಪಂಗೆ ಹೇಳ್ತಾ ಇದ್ದೀನಿ ಬ್ರೋಕರ್ಗಾರು ದುಡ್ಡು ಕೊಟ್ಟು ಹುಡುಕ್ಸಿ ಅಂತ. ನಿಮ್ಮ ಅಪ್ಪ ತಲೆಗೆ ಹಚ್ಕೋತಾ ಇಲ್ಲ ಕಣ್ಣೆ. ನಾನು ಹೋಗೋರ್ತವು ಬರೋರ್ತವು ಎಲ್ಲರ್ತವು ಹೇಳ್ ಕಳಿಸ್ತಾ ಇದ್ದೀನಿ ಹೆಣ್ಣಿದ್ರೆ ನೋಡಿ ಅಂತ. ಮೊದಲೆಲ್ಲವ ಅವ್ರಿಗಿಷ್ಟ ಆದರೆ ನಮ್ಗೆ ಇಷ್ಟ ಆಯ್ತಿತ್ತಿಲ್ಲ, ನಮ್ಗೆ ಇಷ್ಟ ಆದರೆ ಅವ್ರಿಗೆ ಇಷ್ಟ ಆಯ್ತಿತ್ತಿಲ್ಲ. ಈಗಂತೂ ಯಾವ ಒಪ್ಕೊಳ್ಳವಲ್ಲ ಕಣೆ. ಕರಿಗೋ ಬೆಳ್ಳಗೋ ದಪ್ಪಗೋ ಏನೋ ಮಾಡ್ಕೊಳ್ಳೋಣ ಅಂದರೆ ಯಾವ ಹೆಣ್ಣೆಗಳು ಒಪ್ಕೋತಾನೆ ಇಲ್ಲ. ಎಲ್ಲ ಕೆಲ್ಸದ ಮೇಲಿರೋವನ್ನೇ ಕೇಳ್ತವೆ ಕಣೆ. ನಮಗೂ ಏನು ಕಮ್ಮಿ ಅದ? 4 ಎಕರೆ ಜಮೀನದೇ, ನಾಲ್ಕೈದು ಹೊಸಾವೆ, ಎಲ್ಲ ಹಾಲು ಕೊಡ್ತವೆ. ಅಂದರು ಯಾರು ಮದುವೆ ಆಗೋಕ್ಕೆ ಒಪ್ಪೊಳ್ಳು ಕಣೆ. ನಾನು ಏನು ಮಾಡೋಣವ? ನಾನು ಹುಡುಕ್ಸಿ ಸಾಕಾಗಿ ಹೋಗಿವ್ನಿ. ನಿನ್ನ ಗಂಡಂಗೆ ಹೇಳ್ದ? ನಿಮ್ಮ ಗಂಡಂಗೂ ನಿಮ್ಮ ಅತ್ತೆಗೂ ಎಲ್ಲರಿಗೂ ಹೇಳಿವೋ? ಒಂದೊಂದು ಮಾತ ಇನ್ನೊಂದ್ಸತಿ ನೆನಪಿಸಿವವ. ಹ್ಞೂ ಕಣವ, ನಮ್ಮ ಅತ್ತೆಗೆ ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಹೇಳಿದ್ದೀನಿ, ನಮ್ಮ ಅತ್ತೆ ಕಡೆಯವ್ರಿಗೂ ಹೇಳಿದ್ದೀನಿ, ಎಲ್ಲರೂ ಒಂದು ಒಳ್ಳೆ ಹೆಣ್ಣಿದ್ರೆ ಪತ್ತೆ ಮಾಡಿಕೊಡಿ ನನ್ನ ತಮ್ಮಂಗೆ ಅಂತ. ಯಾರು ಎಲ್ಲೂ ಹೆಣ್ಣೇ ಇಲ್ಲ ಕಣವ ಈಗ. ನಂಗೆ ಅದೇ ಒಂದು ಚಿಂತೆ ಆಗ್ಬಿಟ್ಟದೆ ಕಣ್ಣೆ ಮಗ. ಹಾಂ, ನಾನು ಸಾಯೋಷ್ಟರಲ್ಲಿ ಒಂದು ಹೆಣ್ತಂದು ಮದುವೆ ಮಾಡಬೇಕು ಕಣ್ಣೆ ಇವನಿಗೆ. ಹಂಗೆ ಯಾಕಂತಿ, ಸುಮ್ಮನಿರವ, ಸಿಗ್ತವೆ. ಆದರೂ ಅದೇ ಹೊಸಿ ದುಡ್ಡು ಗಿಡ್ ಕೊಟ್ಟು ಬ್ರೋಕರ್ ಕೈಲಿ ದುಡ್ಡು ಕೊಟ್ಟು ಹುಡುಕ್ಸ್ಬೇಕು ಕಣವ. ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಇವಾಗ ಸಿಗೋದಿಲ್ಲ. ಆಮೇಲೆ ಜನನೂ ಹೆದರ್ಕೋತಾರೆ ಕಣವ, ಮುಂದಕ್ಕೆ ಹೆಂಗೋ ಏನೋ ತೋರಿಸಿದ್ರೆ ಅಂತ. ಅದಕ್ಕೆ ಬ್ರೋಕರ್ ಕೈಲೇ ದುಡ್ಡು ಕೊಟ್ಟು ಹುಡುಕ್ಸ್ಬಿಡೋದೆ ವಾಸಿ ಕಣವ. ಇನ್ನು ಎಷ್ಟು ದಿನ ಅಂತ ಹಿಂಗೆ ಕಾಯ್ಕೊಂಡು ಕೂತ್ಕೋತೀರಿ ಮಗ? ನಿಮ್ಮ ಅಪ್ಪ ಬರ್ತದಲ್ಲ, ನೀನೊಂದು ಮಾತು ಹಂಗೆ ಅಣ್ಣೆ ನಿಮ್ಮ ಅಪ್ಪಂಗೆ ಬ್ರೋಕರ್ ಕೈಲಿ ಹುಡುಕ್ಸಿ ಅಂತ. ಇನ್ನು ಎಷ್ಟು ದಿನನೇ ಕಾಯೋದು? ಆಲೇ ಆಯಿತು ಕಣೆ, ಅವನಿಗೂ ವಯಸ್ಸು 35 ವರ್ಷ.
ಅವ್ವಾ, ಅವ್ವಾ.
ಬಾಲ ಮಗ, ಇಲ್ಲಿದ್ದೀನಿ.
ಓ, ಏನು ಅವ್ವ ಮಗಳೂ ಮಾತಾಡ್ತಾ ಕೂತ್ಕೊಬಿಟ್ಟಿದ್ದೀರಲ್ಲ?
ಓ ಮಗ, ಬಾರ್ಲ ಇಲ್ಲಿ.
ಏನಕ್ಕ? ಏನು ಹೇಳಕ್ಕ?
ಲೋ, ನೀನು ಹಿಂಗೆ ತಿರ್ಕೊಂಡು ಕೂತ್ಕೋತೀಯಾ? ಹಾಂ, ಮದ್ವೆಗಿದ್ವೆ ಹಾಕಿಲ್ವೇನ್ಲ ನೀನು?
ನಾನೇನಕ್ಕ ಮಾಡಾನೆ? ಇವ್ರು ಹುಡುಕ್ತಾ ಇದ್ರೆ ನನ್ನ ಮದುವೆ ಹಾಕಿಲ್ವಾ ಅಂತ ಕೇಳಿದ್ರೆ ನಾನೇನು ಹೇಳಾನೆ? ನೀನು ಅವ್ವಂಗೂ ಅಪ್ಪಂಗೂ ಹೇಳಿ ಹುಡುಕಿಸ್ಬೇಕು ತಾನೇ.
ಲೋ, ಎಲ್ಲರೂ ಒಂದು ಕೆಲ್ಸಕ್ಕೆ ಸೇರ್ಕೊಳ್ಳ, ಇಲ್ಲಾಂದ್ರೆ ಯಾರು ಹೆಣ್ಣು ಕೊಡೋಕಿಲ್ಲ ಕಣ್ಲ. ನೀನು ಇರೋ 4 ಎಕರೆ ಇದ್ರು 5 ಎಕರೆ ಇದ್ರು ಹೆಣ್ಣೈಕ್ಳು ಈಗ ಕೆಲಸನೇ ಕಣ್ಲ ಕೇಳೋದು.
ಹಿಂಗೆ ಇರ್ತಾನೆ ಬೇಕಾದ್ರೆ ಹಿಂಗೆ ಊರೂರು ಸುತ್ಕೊಂಡು ಯಾವಾಗ ಹೊಸ್ದಾಗಿ ತಿನ್ಕೊಂಡು ಅವ್ರ ಇವ್ರ ಕರೆದಾಗ ಕೂಟ್ರ ಮೇಲೆ ಹೋಗಿ ಬಂದು ಬೇಕಾದ್ರೆ ಹಿಂಗೆ ಇರ್ತಾನೆ ಕಣಮ್ಮ. ಅವ್ನ ಮದ್ವೆನೂ ಬೇಡ, ಮುಂಜಿನೂ ಬೇಡ, ಏನೂ ಬೇಡ ಅವ್ನಿಗೆ, ಅಪ್ಪ ಅವನು ಬೇಡ ಅವನಿಗೆ. ಮಗ, ಏನಾದರೂ ಮಾಡಿ ಒಬ್ಬ ಬ್ರೋಕರ್ನ ಪತ್ತೆ ಮಾಡಲ್ಲ ಮಗ, ಆತಾಗ ದುಡ್ಡು ಕೊಟ್ಟೆ ಹುಡುಕ್ಸಕ್ಕಾಯ್ತದೆ.
ಏ, ಬ್ರೋಕರ್ ಏನು ಪತ್ತೆ ಮಾಡ್ಬೇಕಾಕ? ಈಗ ಸುಮಾರು ಜನಕ್ಕೆ ನನ್ನ ಫ್ರೆಂಡ್ಸ್ಗೆಲ್ಲ ಬ್ರೋಕರ್ ಎಲ್ಲ ಹುಡುಕ್ತಾ ಇರೋದು. ಅವ್ರಿಗೆ ನಮ್ಮದು ಒಂದು ಫೋಟೋ ಕೊಟ್ಟರೆ ಹುಡುಕಿ ಕೊಡ್ತಾರೆ, ದುಡ್ಡು ಕೊಡಬೇಕು ಅಷ್ಟೇ.
ನೋ, ಹಂಗಾರೆ ಬ್ರೋಕರ್ ನಂಬರ ತಗೋಬಾಯ್ಲಿ, ಅಪ್ಪನ ಕೈಲಿ ಫೋನ್ ಮಾಡಿಸ್ತೀನಿ. ನಾನು ಹೋಗೋಷ್ಟಲ್ಲಿ ಇಸ್ಕೊಬರಲ್ಲ ಮಗ, ಅಪ್ಪನ ಕೈಲಿ ಫೋನ್ ಮಾಡಿಸ್ತೀನಿ.
ಸರಿ ಕಂದು ಬಿಡಕ್ಕ, ಆಯಿತು, ಇಸ್ಕೊಬಂದು ಕೊಡ್ತೀನಿ ಅದಕ್ಕೇನಂತೆ. ಊಟ ಮಾಡ್ದೇನಕ್ಕ?
ಬಾ, ಹೋಗಿ ಕೂತ್ಕೊಂಡು ಊಟ ಮಾಡೋಣ ಇಬ್ರು ಒಟ್ಟಿಗೆ.
ಅಕ್ಕ, ಐಕ್ಳನ್ನು ಕರ್ಕೊಬರಕ್ಕಾಗ್ತಿತ್ತಿಲ್ವಾ?
ಅವ್ರು ಬಂದಾರಪ್ಪ, ಕಾಲೇಜು ಇಬ್ರಿಗೂ ಬಿಟ್ಬಿಟ್ಟು ಬಂದಾರ ಅವರು.
ಸರಿ, ನಾನೇ ಫೋನ್ ಮಾಡ್ತೀನಿ ಚಿಂಟುಗೆ.
ಫೋನ್ ಮಾಡು, ಫೋನ್ ಮಾಡಿದ್ರೆ ಬರ್ತಾರೇನೋ ಇಬ್ರು ಸ್ಕೂಟ್ರಲ್ಲ ತೆಗೆ. ಮಗ, ನೀನು ಫೋನ್ ಕೊಡ್ಲಾ ಇಲ್ಲಿ, ಪಕ್ಕದ ಮನೆ ಸರಿ ತಕೊಂಡು ಒಂದು ಫೋನ್ ಮಾಡ್ಕೊಡ್ತೀನಿ.
ಹ್ಞೂ, ಬಾರಕ್ಕ, ಉಂಡ್ಬಿಟ್ಟು ಮಾಡಿವಂತೆ, ಕೊಡ್ತೀನಂತೆ ಬಾ.
ಬನ್ನಿ ಮತ್ತೆ ಕೈ ತೊಳ್ಕೊಂಡು ಇಬ್ರುವೆ.
ಬಾ ಮುಖ, ಮತ್ತೆ ಅವ್ವ ಹೋಯ್ತು, ನಾವು ಹೋಗೋಣ.
ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.